ಧೀರಾ ವೀರ ಸೂರನ್ ಪಾರ್ಟ್ ಟು. ಇದು ಚಿಯಾನ್ ವಿಕ್ರಮ್ ಅವರು ಮತ್ತು ಎಸ್ ಜೆ ಸೂರ್ಯ ಅವರ ಮಾ ಮಾಸ್ ಆ್ಯಕ್ಷನ್ ಪ್ಯಾಕೇಜ್ ಸಿನಿಮಾವಾಗಿದ್ದು ಇಂದು ದೇಶಾದ್ಯಂತ ಬಿಡುಗಡೆಯಾಗಿದೆ. ಇನ್ನು ಇದರ ರಿವ್ಯೂ ನೋಡ್ಕೊಂಬರೋಣ ಬನ್ನಿ. ಇನ್ನು ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೂ ಸಹ ತುಂಬ ಸಹಾಯ ಆಗುತ್ತೆ. ಹಾಗೆ ಪಾ ಒಂದು ಲೈಕನ್ನು ಕೊಡಿ ಪ್ಲೀಸ್. ಬನ್ನಿ ಇದರ ರಿವ್ಯೂವನ್ನು ನೋಡ್ಕೊಂಬರೋಣ. ಮೊದಲಿಗೆ ಬರೋದಾದರೆ ಇದರ ಸ್ಕ್ರೀನ್ ಪ್ಲೇ ಆ್ಯಂಡ್ ಸ್ಟೋರಿ ಅಂತ ಹೇಳ್ಬೋದು. ಸ್ಟೋರಿ ಮತ್ತು ಸ್ಕ್ರೀನ್ ಪ್ಲೇ ತುಂಬಾ ಗ್ರಿಪ್ಪಿಂಗ್ ಆಗಿದೆ. ಎಲ್ಲೂ ಸಹ ನಿಮ್ಮನ್ನು ಬೋರ್ ಹೊಡ್ಸೋದಿಲ್ಲ. ತುಂಬಾ ಸ್ಕ್ರೀನ್ ಪ್ಲೇ ಅಂದರೆ ಒಂದೊಂದು ಕ್ಯಾರೆಕ್ಟರ್ ಬಂದಾಗಲೂ ತುಂಬಾ ಗ್ರಿಪ್ಪಿಂಗ್ ಆಗಿ ಸ್ಕ್ರೀನ್ ಪ್ಲೇ ನಿಮ್ಮನ್ನು ತೊಗೊಂಡೋಗುತ್ತೆ ಸೆಕೆಂಡ್ ಹಾಫ್ವರೆಗೂ. ಅಲ್ಲಿ ತನಕ ತುಂಬಾ ಚೆನ್ನಾಗಿದೆ ಗ್ರಿಪ್ಪಿಂಗಾಗಿ ಸ್ಕ್ರೀನ್ ಪ್ಲೇ. ಇನ್ನು ಸ್ಟೋರಿ ಮಾಸ್ ಆಡಿಯನ್ಸ್ಗೂ ಪಕ್ಕಾ ಇದೊಂದು ಸ್ಟೋರಿ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಎಲ್ಲೂ ನಿಮ್ಮನ್ನು ಬೋರ್ ಮಾಡಿಸಲ್ಲ, ತುಂಬಾ ಚೆನ್ನಾಗಿ ತೊಗೊಂಡೋಗುತ್ತೆ ಸಹ. ಅದು ಬಿಟ್ಟರೆ ಇನ್ನು ಜಿ ವಿ ಪ್ರಕಾಶ್ ಅವರ ಬಿ ಜಿ ಎಮ್ ಅಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಕ್ಯಾರೆಕ್ಟರ್ಗಳಿಗೆ ಒಂದೊಂದು ಬಿ ಜಿ ಎಮ್ನ ಮಾತ್ರ. ಇದೊಂದು ಚಿಯಾನ್ ವಿಕ್ರಮ್ ಅವರ ಮಾಸ್ ಆ್ಯಕ್ಷನ್ ಮೂವಿ ಅಂತಲೇ ಹೇಳ್ಬೋದು. ಇನ್ನು Acting ಕಡೆ ಬರೋದಾದರೆ ಒಬ್ಬೊಬ್ಬರು ಚಿಂದಿ Acting ಮಾಡಿದ್ದಾರೆ ಗುರು. ಎಲ್ಲೂ ಸಹ ಯಾರ Acting ನಿಮಗೆ ಬೋರ್ ಅಂತ ಅನಿಸೋದಿಲ್ಲ. ಇನ್ನು ನಮ್ಮ ಚಿಯಾನ್ ವಿಕ್ರಮ್ ಅವರು ಮತ್ತು ಎಸ್ ಜೆ ಸೂರ್ಯ ಅವರ Acting ಬಗ್ಗೆ ಹೇಳಬೇಕಾ, ಅವರ ಮೂವಿ ಹಿಂದೆ ಮಾಡಿರೋಂಥ ಮೂವಿಗಳ ನೋಡಿದ್ರೇ ಗೊತ್ತಾಗುತ್ತೆ ಅವರ Acting ಪರ್ಸ್ನಾಲಿಟಿ ಯಾವ ಲೆವೆಲ್ಗೆ ಇದೆ ಅಂತ. ಇನ್ನು ಇಂಟರ್ವೆಲ್ ಅಂತೂ ಯಾರೂ ಎಕ್ಸ್ಪೆಕ್ಟ್ ಮಾಡಿರೋದೇ ಇಲ್ಲ, ಆ ಥರ ಒಂದು ಟ್ವಿಸ್ಟನ್ನು ತೊಗೊಬರ್ತಾರೆ. ಅದು ತುಂಬಾ ಚೆನ್ನಾಗಿದೆ ಟ್ವಿಸ್ಟು. ಏಕೆಂದರೆ ಯಾರು ಸಹ ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಅಂಥ ಟ್ವಿಸ್ಟನ್ನು. ಆ ಥರ ಟ್ವಿಸ್ಟು ಒಂದು ನ ತೊಗೊಬಂದು ನಮಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದು ಬಿಟ್ಟರೆ ಮಾ ಆ್ಯಕ್ಷನ್ ತುಂಬಾ ನಮ್ಮ ಚಿಯಾನ್ ವಿಕ್ರಮ್ ಅವರ ಆ್ಯಕ್ಷನ್ ಮೂವಿ ಧೂಳಾಗಲಿ ಆನಿಯನ್ ಆಗಲಿ ನೋಡಿದವ್ರಿಗೆ ಗೊತ್ತಿರುತ್ತೆ ಅವರ ಆ್ಯಕ್ಷನ್ ಲೆವೆಲ್ ಯಾವ ಲೆವೆಲ್ಗೆ ಇರುತ್ತೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗೈಸ್ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಸಾಂಗ್ ಇದೆ, ಆ ಸಾಂಗ್ ಕೂಡ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಬರುತ್ತೆ ಒಂದು ಸಾಂಗು, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸಹ. ಇನ್ನು ಎಮೋಷನಲ್ ಎಮೋಷನಲ್ಲಾಗಿ ಸ್ವಲ್ಪ ತುಂಬಾ ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ಬೆಟರ್ ಆಗ್ಬೋದಾಗಿತ್ತು ಅಂತ ಹೇಳಬಲ್ಲೆ. ಇನ್ನು ನೆಗೆಟಿವ್ ಕಡೆ ಬರೋದಾದರೆ ಫ್ಲ್ಯಾಶ್ ಬ್ಯಾಕ್, ಇದು ಆ ಫ್ಲ್ಯಾಶ್ ಬ್ಯಾಕ್ ಇನ್ನೂ ಸ್ವಲ್ಪ ಡೆಪ್ತಾಗಿ ಇನ್ನೊಂಚೂರು ಇರಬೇಕಾಗಿತ್ತು ಅಂತ ಹೇಳ್ತೀನಿ. ಅದು ಬಿಟ್ಟರೆ ಕ್ಯಾರೆಕ್ಟ್ರುಗಳಿಗೆ ಇನ್ನೊಂಚೂರು ಡೆಪ್ತ್ ಇರಬೇಕಾಗಿತ್ತು. ಅಂದರೆ ಇವ್ನು ಯಾಕೆ ಬಂದ, ಹೇಗೆ ಬಂದ, ಇನ್ನೂ ಏನು ಮಾಡಬಹುದು ಅನ್ನೋದು ಇನ್ನೂ ಒಂದು ಸ್ವಲ್ಪ ಡೆಪ್ತ್ ಅನ್ನೋದಿದ್ದರೆ ತುಂಬಾ ಚೆನ್ನಾಗಿರೋದು. ಫಸ್ಟ್ ಹಾಫು ತುಂಬ ಡೀಸೆಂಟ್ ವಾಚ್ ಅಂತ ಹೇಳ್ಬೋದು. ಇನ್ನು ಫ್ಲ್ಯಾಶ್ ಬ್ಯಾಕ್ ಅದೇ ಹೇಳಿದ್ನಲ್ಲ, ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ತುಂಬ ಚೆನ್ನಾಗಿ ಮೂಡಿ ಬಂದಿರೋದು ಮೂವಿ ಅಂತ ಹೇಳ್ಬೋದು. ಇನ್ನು ಚಿಯಾನ್ ಅವರ Acting, ವಿಕ್ರಮ್ ಅವ್ರದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಬಗ್ಗೆ ಇನ್ನೇನು Acting ಸ್ಕಿಲ್ ಬಗ್ಗೆ ಯಾರೂ ಮಾತಾಡೋಂಗೆ ಇಲ್ಲ. ಯಾಕೆ ಅಂದರೆ ಅವರು ಹಿಂದಿನ ಮೂವಿಗಳು ಹೇಳ್ತವೆ ಅವರ Acting ಹೇಗೆ ಮಾಡ್ತಾರೆ ಅಂತ. ಈಗ ಹೇಳ್ಬೇಕು ಅಂದರೆ ಇದೊಂದು ಸಿಂಪ್ಲಿ ಆ್ಯಕ್ಷನ್ ಡ್ರಾಮಾ.
ಒನ್ ಟೈಮ್ ವಾಚಬಲ್ ಮೂವಿ ಅಂತ ಹೇಳ್ಬೋದು. ಒಟ್ಟಿಗೆ ಮೂವಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ಬೋದು. ಯಾವುದೇ ಥರದ ಅಡ್ಡಿ ಇಲ್ಲ. Acting ಆಗಲಿ, Acting ಸ್ಕಿಲ್ ಆಗಲಿ, ಟ್ವಿಸ್ಟ್ ಆಗಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಬಲ್ಲೆ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್ ಫ್ರೆಂಡ್ಸ್. ಇನ್ನು ನನ್ನ ಇನ್ನೊಂದು ಒಂದು ಯಾವುದದು ಒಂದು ಆ್ಯಕ್ಷನ್ನು ಸೀಕ್ವೆನ್ಸ್ ಅಂತ ಇದೆ, ಅದಂತೂ ಅಲ್ಟಿಮೇಟ್ ಆಗಿದೆ ಬ್ರೋ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಹ ಅದೊಂದು ಆ್ಯಕ್ಷನನ್ನು. ಈ ನನ್ನ ನನ್ನ ರೇಟಿಂಗ್ಸ್ ಬಂದ್ಬಿಟ್ಟು ಈ ಮೂವಿಗೆ five point three point five ಅಂತ ಹೇಳ್ತೀನಿ. ಇದೊಂದು ಡೀಸೆಂಟ್ ವಾಚಬಲ್ ಮೂವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಈ ರಿವ್ಯೂ ಮುಗಿಯುತ್ತೆ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಂದಿನಂತೆ ನಾಳೆ ಸಿಕಂದರ್ ಮೂವಿ ರಿವ್ಯೂ ಬರುತ್ತೆ, ನೋಡಿ ಆನಂದಿಸಿ. ಬಾಯ್ ಬಾಯ್ ಬಾಯ್.